ಇಲ್ಲಿ ಸ್ಕಾಲರ್ಶಿಪ್ ಪೋರ್ಟಲ್ ಮೇಲೆ ಕ್ಲಿಕ್ ಮಾಡ್ಕೊತೀವಿ.
ಡೇ ಟೈಮ್ ಆದರೆ ಮಾಡ್ಬೋದು ಸರ್, ಬೆಳಗ್ಗೆ ಸಾಯಂಕಾಲ ಹೋಗ್ಬೇಕು ಅಲ್ಲಿಗೆ ಎಲ್ಲ.
ರಿಜಿಸ್ಟ್ರೇಷನಲ್ಲಿ ತೊಗೊಂಡು ಆಧಾರ್ ಸೀಡಿಂಗ್ ರಿಪೋರ್ಟಲ್ಲಿ ಕೇಳುತ್ತೆ. ಇದರಲ್ಲಿ ಆಧಾರ್ ಸೀಡ್ ಆಗಿದೆಯಾ?
ಡೇ ಟೈಮ್ ಆದರೆ. ನಿನ್ನೆ ಮಾರುತಿ ಸರ್ ಫೋನ್ ಮಾಡಿದ್ರು ಸರ್. ಅದೇ ಈಗ ಖಾಲಿ ವೇಕೆನ್ಸಿಗಳು ಅದೆಲ್ಲ ಅದ್ರ ಬಗ್ಗೆ ಮಾಹಿತಿ ತಗೊಂಡು ನಿಮಗೆ ಮಾಡಿದ್ರಂತೆ, ನೀವು ರಿಸೀವ್ ಮಾಡಬೇಕಂತೆ.
ಸೊ ಫಸ್ಟ್ ಆಧಾರ್ ಸೀಡಿಂಗ್ ರಿಪೋರ್ಟ್ ತೋರಿಸುತ್ತೆ, ಆಗಿದೆಯಾ ಸೀಡಿಂಗ್ ರಿಪೋರ್ಟು, ನಾನ್ ಸೀಡಿಂಗ್ ರಿಪೋರ್ಟು.
ಏನು ಈ ತಿಂಗಳು ಮುಂದಿನ ತಿಂಗಳು ಎಲ್ಲ ಖಾಲಿ ಮಾಡಿಸಿದ್ಯಾ?
ಇದಕ್ಕೀಗ ನಾನ್ ಸೀಡಿಂಗ್ ಎಷ್ಟಿದೆ? 5 ಮೆಂಬರ್ಸ್ ಇದ್ದಾರೆ. ಈ 5 ಮೆಂಬರ್ಸ್ನ ರಿಕ್ವೆಸ್ಟ್ ಕಳಿಸ್ತೀವಿ ಬ್ಯಾಂಕ್ಗೆ. ಆ ರಿಕ್ವೆಸ್ಟ್ ಕಳಿಸೋ ಪ್ರೊಸೀಜರು ರಿಜಿಸ್ಟ್ರೇಷನ್ಗೆ ಹೋಗಿ ಆಧಾರ್ ಸೀಡಿಂಗ್ ಫಾರ್ಮ್ ಸಬ್ಮಿಷನ್ ತೊಗೊತೀವಿ. ಸೊ ಈ 5 ಜನ ಸ್ಟೂಡೆಂಟ್ಸ್ ಯಾರು ಸೀಡಿಂಗ್ ಆಗಿಲ್ಲ ಅವ್ರು ತೋರಿಸುತ್ತೆ. ಇದರಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ಬ್ಯಾಂಕ್ ಡೀಟೇಲ್ಸಲ್ಲಿ ಸಬ್ಮಿಟ್ ಕೊಡ್ತೀವಿ. First does the student has an account ಇದೆ, ಎಸ್ ಅಂತ ಕೊಡ್ತೀವಿ. ಇದರಲ್ಲಿ request form been submitted to the bank for Aadhaar seeding ಇದೆ, ಎಸ್. ಇದರಲ್ಲಿ ಯಾವ ಡಿಸ್ಟ್ರಿಕ್ಟ್ ತೊಗೊತೀವಿ, ನೆಕ್ಸ್ಟ್ ಬ್ಯಾಂಕ್ ಯಾವ್ದು ತೊಗೊತೀವಿ. ಇದರಲ್ಲಿ ಆದಷ್ಟು SBM ಇದ್ದರೆ SBMೇ ತೊಗೊಳ್ರಿ, ಯಾಕಂದರೆ ಅದು ಹಳೇದಿನ್ನೂ ಅಪ್ಡೇಟ್ ಆಗಿಲ್ಲ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇದೆ. ಮತ್ತು ಯಾವ ಬ್ರಾಂಚ್,
ಹೊಳವನಹಳ್ಳಿ.
ಹೊಳವನಹಳ್ಳಿ ಬ್ರಾಂಚ್ ಕೊಟ್ಟಿದ್ದೀನಿ. Bank details same as above ಅಂತಿದೆ, ಎಸ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಡೇಟ್ ಆಫ್ ಸಬ್ಮಿಷನ್, ಇವತ್ತು ನಾವು ರಿಕ್ವೆಸ್ಟ್ ಕಳಿಸ್ತಾ ಇದ್ದೀವಿ ಅಂದ್ರಿಂದ ಇವತ್ತಿನ ಡೇಟ್ ಕೊಟ್ಟಿದ್ದೀನಿ, ಸಬ್ಮಿಟ್ ಕೊಡ್ತೀನಿ.
ಕೊಡಿರಿ.
ಕೊಡಲ ಸರ್?
ಕೊಟ್ಬಿಡು.
Bank details added successfully. So ಈ 5 ಮೆಂಬರ್ಸಲ್ಲಿ 4 ಆದರು, ಒಂದು ಡಿಲೀಟ್ ಆಯಿತು.